Hi guys, good morning. This is ನಿಮ್ಮ ಪ್ರೀತಿಯ ತೇಜಸ್ವಿನಿ. So welcome to Tej Pavan vlogs. So ನಾನು ಮಾತ್ರ ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಲೈಕ್ ಭಾವಿಸ್ತಿದ್ದೀನಿ. ಸೊ ಏನಪ್ಪ ಅಂದರೆ, ಇವತ್ತು ನಾನು ನಮ್ಮ ಮನೆಗೆ ಹೋಗ್ತಿದ್ದೀನಿ, ಹೋಮ್ ಟೌನ್ಗೆ. ಸೊ ನಾನು ಇವತ್ತು ನಮ್ಮ ಗಂಡನ ಮನೆ ಬಂದು ಯಲಹಂಕ, ನಾನು ನಮ್ಮ ಮನೆ ಬಂದು ಮುಳಬಾಗಲ್, ಕೋಲಾರ ಜಿಲ್ಲೆ. ಸೊ ನಾವು ಕೋಲಾರವರು, ಚಿನ್ನದಂಥ ಹುಡುಗಿರು. ಸೊ ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಟೆಂಪಲ್ ತೋರಿಸ್ತಿದ್ದೀನಿ. ನಮ್ಮ ಅಮ್ಮನ ಮನೆಗೆ ಹೋಗೋ ಲೈಕ್ ರೂಟಲ್ಲಿ ಟೆಂಪಲ್ ಇದೆ, ಒಂದು ಆಂಜನೇಯ ಟೆಂಪಲ್. ಸೊ ನಾನು ಫುಲ್ ವ್ಲಾಗ್ ಮಾಡ್ತೀನಿ, ನಾನು ಆಂಜನೇಯ ಟೆಂಪಲ್ ನಿಮಗೂ ತೋರಿಸ್ತೀನಿ. ಸೊ ಹೇಗಿದೆ, ಲೈಕ್ ಇದು ಜಾಸ್ತಿ ಲೈಕ್ ಪುರಾಣ ಲೈಕ್ ಓಲ್ಡ್ ಹಿಸ್ಟಾರಿಕಲ್ ಅದು ಆ್ಯಕ್ಚುಲಿ. ನಿಮಗೆಲ್ಲ ಗೊತ್ತಿದ್ರೆ ಕಮೆಂಟ್ ಮಾಡಿ ಗಾಯ್ಸ್. ಸೊ ಪ್ಲೀಸ್ ನನ್ನ ಚಾನಲಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಸೊ ನೀವು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ ನನ್ನ ಡೈಲಿ ವ್ಲಾಗ್ಸ್ ನಿಮಗೆ ಡೈಲಿ ಅಪ್ಡೇಟ್ಸ್ ಕೊಡ್ತಿರುತ್ತೆ. ಸೊ ಇನ್ಮೇಲೆ ನಾನು ಇಂಟ್ರೆಸ್ಟಿಂಗ್ ಕುಕ್ಕಿಂಗ್ ವ್ಲಾಗ್ಸ್ ಕೂಡ ಮಾಡ್ತಿದ್ದೀನಿ. ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಖತ್ ಬಿಸಿಲಿದೆ ಫ್ರೆಂಡ್ಸ್, ಜಾಸ್ತಿ ಅಂದರೆ ಜಾಸ್ತಿ. ಸೊ ನಮ್ಮ ಯಜಮಾನ್ರು ಎಳ್ನೀರು, ಸಾರಿ, ಕೊಬ್ಬಿನ ಜ್ಯೂಸ್ ತೊಗೊಬರಕ್ಕೆ ಹೋಗೋರೆ. ನಾನು ಬಂದು ವ್ಲಾಗ್ ಮಾಡಿ ಕಂಟಿನ್ಯೂ ಮಾಡ್ತಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡಿದ್ದೇನೆ ಆ್ಯಕ್ಚುಲಿ, ಕಂಟಿನ್ಯೂ ಮಾಡ್ತೀನಿ ಆ್ಯಕ್ಚುಲಿ ಅಲ್ಲಿಗೆ ಹೋಗಿ ಟೆಂಪಲ್ಗೆ ಹೋದ್ಮೇಲೆ. So stay tune. So this is my outfit, friends. Actually ಇದೊಂದು ಫ್ರಾಕ್ ನಾವು ಮಿಂತ್ರಾಯಿಂದ ತೊಗೊಂಡಿದ್ದು. ನಿಮ್ಗೆ ಯಾರಿಗಾನ ಲಿಂಕ್ ಬೇಕು ಅಂದರೆ ಹೇಳಿ, ನಾನು ಲಿಂಕ್ ಕಳಿಸ್ತೀನಿ. ಸೊ ಸಚ್ ಎ ಪ್ರಿಟಿ, ಅಲ್ಲಿ ಕಲರ್ಸ್ ಇದೆ. ನಾನು ಲೈಟ್ ಪಿಂಕ್ ಕಲರ್ ತೊಗೊಂಡಿದ್ದೀನಿ. So peel pink. So ನಾನು ಮೇಕಪ್ ಜಾಸ್ತಿ ಮಾಡಲ್ಲ, ಸಿಂಪಲ್ ಮೇಕ್, ಒಂದು ಲಿಪ್ಸ್ಟಿಕ್, ಐಲೈನರ್, ಮಸ್ಕಾರ ಹಾಕ್ತೀನಿ ಅಷ್ಟೇ. So this is my outfit.
Hello ಗೆಳೆಯರೇ, ಟು ಅನದರ್ ವ್ಲಾಗ್. ಬಿಡ್ತೀಯಾ ಬರ್ತೀಯಾ? ನನಗೆ ಅಟ್ಲೀಸ್ಟ್ ಹೇಳ್ಬೇಕಲ್ವಾ?
ನಾ ಏನಾದ್ರು ರೆಡಿ ಆಗಿದ್ದೀನಾ ನೋಡಿ, ನೀವೇ ನೋಡಿ, ನೀವು ನೋಡಿ ಹೇಳಿ. ನನ್ನ ಪ್ರಿಯವಾದ ಅಕ್ಕ ತಂಗಿರೇ, ಅಣ್ಣ ತಮ್ಮಂದಿರೇ, ನಾನು ನಾರ್ಮಲ್ ಆಗಿ ರೆಡಿ ಆಗಿದ್ದೆ. ನಾನು ಏನು ರೆಡಿನೇ ಆಗಿಲ್ಲ. ಫಸ್ಟ್ ಆಫ್ ಆಲ್ ನಾ ಹೆಂಗ್ ಕಾಣ್ತಿದ್ದೀನಿ?
ರೆಡಿ ಆಗಕ್ಕೆ ಅರ್ಧ ಅವರ್ ಬೇಕು ನಿಮ್ಗೆ.
ನಾ ಏನು ಅರ್ಧ ಅವರ್ ರೆಡಿ ಆಗಿಲ್ಲ, ಒಂದು 10 ನಿಮಿಷ ಅಷ್ಟೇ.
10 ನಿಮಿಷ.
ಸೊ ಫೈನಲಿ ನಾವು ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ ಫ್ರೆಂಡ್ಸ್. ಸೊ ಇದು ಬಂದು ಆಂಜನೇಯ ಸ್ವಾಮಿ ಟೆಂಪಲ್ ಎಂಟ್ರೆನ್ಸ್, ಸೊ ಗೋಪುರ. ಸೊ ನಾವು ಮುಂದೆ ಹೋಗ್ತಿದ್ದೀವಿ. ಸೊ ಇದು ಬಂದು ಎಂಟ್ರೆನ್ಸ್. ಸೊ ಇದು ಬಂದು ಲೈಕ್ ದೇವರ ದರ್ಶನ, ಆಂಜನೇಯ ಸ್ವಾಮಿ ಮುಂದೆ. ಅದು ಬಂದು ಎಂಟ್ರೆನ್ಸು, ಇದು ದೇವಸ್ಥಾನ ಆ್ಯಕ್ಚುಲಿ ಫುಲ್ ಇಷ್ಟುದ್ದ ದೇವಸ್ಥಾನ, ಲಾಂಗ್. ಅದು ಮೇಲೆ ನೀವು ನೋಡ್ಬೋದು, ಚಿಕ್ಕ ಚಿಕ್ಕ ಇದೆಲ್ಲ ಇದೆ. ಸೊ ಅದಲ್ಲೆಲ್ಲ ಲೈಕ್ ಏನು ಹೇಳೋದು, ದೇವರ ಅವತಾರಗಳಿದೆ friends. You mean Vishnu, Shiva, Krishna, Venkateshwara ಮತ್ತು ವರದರಾಜು, ಆ ಥರ ದೇವರಿದ್ದಾರೆ. ಸೊ ಇದು ಬಂದು ಬಂಗಾರದ ಹಲ್ಲಿ. ಸೊ ಇದು ಬಂದು ಕಂಚಿಯಲ್ಲಿದೆ ಫ್ರೆಂಡ್ಸ್, ಸೇಮ್ ಇದೇ ಥರ. ಅದು ಇವಾಗ ಮುಳ್ಬಾಗ್ಲಲ್ಲಿ ಲೈಕ್ ಈ ಟೆಂಪಲ್ ಆಂಜನೇಯ ಟೆಂಪಲಲ್ಲೂ ಇದೆ. ಸೊ ಯಾರ ಮೇಲಾದರೂ ಹಲ್ಲಿ ಬಿದ್ದಿರೋದು, ಇಲ್ಲಾಂದರೆ ಕನಸಲ್ಲಿ ಆ ಥರ ಏನಾದ್ರು ಬರೋದು, ಸೊ ಆ ಥರ ಏನಾದ್ರು ಇದ್ದರೆ ಸೊ ಈ ಅಲ್ಲಿನ ನಾವು ಕೈಯಲ್ಲಿ ಮುಟ್ಬಾರ್ದು ಫ್ರೆಂಡ್ಸ್. ಏನಾದರೂ ಬಟ್ಟೆ ಇಲ್ಲಾಂದರೆ ನಮ್ದು ಏನಾದರೂ ಸೆರಗು ಆ ಥರ ಏನಾದ್ರು ಇದ್ದರೆ, ಗಂಡಸಾದ್ರೆ ಕರ್ಚೀಫಲ್ಲೆಲ್ಲ ಟಚ್ ಮಾಡಿದ್ರೆ ಸೊ ಏನು ದೋಷ ಇಲ್ದಿರ ಪರಿಹಾರ ಆಗುತ್ತೆ. ಸೊ ಇದೊಂದು ಇಲ್ಲೊಂದು ಏನು ಮಹಾತ್ಮೆ ಇದೆ ಫ್ರೆಂಡ್ಸ್ ಈ ದೇವಸ್ಥಾನದಲ್ಲಿ. ಮತ್ತು ದೇವ್ರನ್ನ ಲೈಕ್ ದೇವಸ್ಥಾನ ಸುತ್ಕೊಂಬಂದರೆ ಇದು back side view. So ಇಲ್ಲಿ ಗಿಡ ಎಲ್ಲ ನೆಟ್ಬಿಟ್ಟಿದ್ದಾರೆ. ಸೊ ಟೆಂಪಲ್ಗೆ ನಾವು ಇದು ಮಾಡಬಾರ್ದು ಅಂತ. ಸೊ ಟೆಂಪಲ್ಗಿಂತ ಒಂದು ಸ್ವಲ್ಪ ದೂರ ಬಂದರೆ ಈ ಥರ ಪ್ಲ್ಯಾಂಟ್ಸ್ ಎಲ್ಲ ನೆಟ್ಟಿದ್ದಾರೆ. ಸೊ ಇದು ದೇವಸ್ಥಾನದಿಂದ ರೌಂಡ್ ಹಾಕ್ಕೊಂಬಂದೆ ದರ್ಶನ ಆದಮೇಲೆ. ಇದು ಬಂದು ಇಲ್ಲೊಂದು ಡೋರ್ ಥರ ಇತ್ತಲ್ಲ, ಅದು ಬಂದುಬಿಟ್ಟು ಇದು ಗುಂಡು ಹೊಡ್ಸೋಕ್ಕೆ ನಾನು ಹರಕೆ ಹೊತ್ಕೊಂಡಿದ್ದೆ. ಗುಂಡು ಕೂಡ ಇಲ್ಲೇ ಹೊಡಿಸ್ತಾರೆ ಫ್ರೆಂಡ್ಸ್. ಸೊ ಅಷ್ಟು. ಅರ್ಧ ಗಂಟೆ ವೆಯ್ಟ್ ಮಾಡಿದ್ರಿ, ಇವಾಗ ದೇವ್ರ ದರ್ಶನ ಆಯ್ತು. ಸಖತ್ ಕೀಳ್ತಾ ಇದೆ ಸೆಕೆ ನಮ್ಮೂರಲ್ಲಿ.
ಬೆಟ್ಟಗಳ ಮಧ್ಯೆ ಇರೋದಲ್ಲ.
ಫುಲ್ ಸೆಕೆ ಸುರಿತೈತೆ, ಫುಲ್ ಬಿಸಿಲು ಕಾಲ ಥರ.
ಮಳೆಗಾಲ ಅಲ್ಲ, ಇಲ್ಲಿ ಮಳೆಗಾಲದಲ್ಲಿ ಬಂದು ಸೆಕೆ ಬರುತ್ತೆ.
ಆಮೇಲೆ ಎಲ್ಲ ದರ್ಶನ ಚೆನ್ನಾಗಾಯ್ತು. ನಾನು ಔಟ್ ಸೈಡ್ ಏನದು ಧ್ವಜ ಸ್ತಂಭನ ಅದು ಮತ್ತೆ ಲೈಕ್ ಆಂಜನೇಯ ದೇವಸ್ಥಾನ ಆಚೆ ಕಡೆ ಮತ್ತೆ ಒಳಗಡೆ ಮಾತ್ರ ಹಿಡ್ದಿದ್ದೀನಿ. ಲೈಕ್ ವಿಡಿಯೋ ಒಳಗಡೆ ಎಲ್ಲ ಹಿಡಿಯೋಕ್ಕಾಗಲ್ಲ. ಸೊ ನಾನು ಆಚೆ ಕಡೆ ಎಷ್ಟು ಕವರ್ ಆಗುತ್ತೋ ಅಷ್ಟು ಕವರ್ ಮಾಡಿದ್ದೀನಿ.
ಆಗಿದ ತಕ್ಷಣ ಗರುಡ ಸ್ತಂಭ ಕಾಣಿಸುತ್ತೆ, ಗರುಡಗಂಬ ಕಾಣಿಸುತ್ತೆ. ಗರುಡಗಂಬ ಎಂಟ್ರಿ ಆಗಿದ ತಕ್ಷಣ ಎಡಗಡೆ ನರಸಿಂಹಸ್ವಾಮಿ ಅವರು ಇದ್ದಾರೆ. ನರಸಿಂಹಸ್ವಾಮಿ ಆಗಿ ಎಂಟ್ರಿ ಕೊಟ್ಟಿದ ತಕ್ಷಣನೇ ಆಂಜನೇಯ ಸ್ವಾಮಿ ಕಾಣಿಸ್ತಾರೆ. ಆಂಜನೇಯ ದೊಡ್ಡದಿದೆ, ಅದು ಸಖತ್ತಾಗಿದೆ, ತುಂಬ ಹಳೇದು, ನೋಡಲೇಬೇಕು ಎಲ್ಲರೂ. ಆಂಜನೇಯ ಸ್ವಾಮಿ ದರ್ಶನ ಮಾಡ್ಕೊಂಡು ಬಂದಿದ ತಕ್ಷಣ ಇದು ವೇಣುಗೋಪಾಲ ಸ್ವಾಮಿ ದರ್ಶನ ಆಗುತ್ತೆ. ವೇಣುಗೋಪಾಲ ಸ್ವಾಮಿ ದರ್ಶನ ಆಗಿದ ತಕ್ಷಣ
ಅಲ್ಲಿ ನಮ್ಮ ಯಜಮಾನ್ರು ಏನೋ ಎಕ್ಸ್ಪ್ಲೈನ್ ಮಾಡೋರು.
ವೆಂಕಟರಮಣ ಸ್ವಾಮಿ ದರ್ಶನ ಆಗುತ್ತೆ.
ಇಷ್ಟು ದೇವ್ರಿತ್ತು, ಎಲ್ಲ ದರ್ಶನ ಎಲ್ಲ ಆಯಿತು. ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನೇನಿಲ್ಲ, ಒಂದು 5 ನಿಮಿಷ ರೀಚ್ ಆಗ್ತೀವಿ. ಸೊ ಇಷ್ಟೇ ಗಾಯ್ಸ್ ಇವತ್ತಿನ ಲಾಗ್. ಇವತ್ತು ಲಾಗ್ ಇವತ್ತು ಕ್ಲೋಸ್ ಮಾಡ್ತಿದ್ದೀನಿ. ಸೊ ದಯವಿಟ್ಟು ನೋಡಿ ಲಾಗ್ನ, ಪ್ರೋತ್ಸಾಹಿಸಿ.
ಪ್ರೋತ್ಸಾಹಿಸಿ.
<laughs> ನೀವು ಮುಳಬಾಗಿಲಿಗೆ ಬಂದು ಆಂಜನೇಯ ದರ್ಶನ ಮಾಡ್ಕೊಳ್ಳಿ. ಸೊ ಈ ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಪ್ರಸನ್ನ ಆಂಜನೇಯ ದರ್ಶನ ಮಾಡ್ಕೊಳ್ಳಿ. ಇನ್ನ ತುಂಬಾ ಪುರಾತನ ದೇವಸ್ಥಾನಗಳಿದೆ, ಅದು ನೆಕ್ಸ್ಟ್ ಟೈಮ್ ತೋರಿಸ್ತೀವಿ.
ಹಾಂ ಗಾಯ್ಸ್, ಸೊ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ. So bye, keep loving, take care.
Keep supporting.
Keep supporting. Bye.